ಹೌದು, ನಿನಗ ಜಾಲ್ಯವಂತ ಯಾರ ಹೆಸರಿಟ್ರೆ?
ಜನ್ಮ ಹೆಸರು ಜಾದಾಗ ಬಂದಿತ್ತಂತ್ರಿ.
ಜನ್ಮ ಹೆಸರು ಜಾದಾಗ ಬತ್ತು, ಅದಕ್ಕೆ ಜಾಲ್ಯವಂತ ಹೆಸರಿಟ್ರ. ಅಕಸ್ಮಾತ್ ಜನ್ಮ ಹೆಸರು ಕದೊಳಗೆ ಬಂದಿತ್ತಂದ್ರ ಕಂಟೆವಂತ ಹಿಡ್ದಿದ್ರನ?
ಅದು ನಮ್ಮ ದೊಡ್ಡಪ್ಪನ ಮಗಳ ಹೆಸರು ರೀ.
ಸುದ್ದಾತ್ ಹೋಗು.
ಉಳ್ಳಕ್ ಏನ್ ಮಾಡಿದೆ ಅಕ್ಕ?
ಬದನಿಕಾಯಿ ಚಪಾತಿ.
ಮೂರ್ ದಿನ ಆಯ್ತು ಬದ್ನಿಕಾಯಿ ನಾಲ್ಗತ್ತಾಳ ನೌನ ತಿಗಿ ಬಂದ ನೋಡ್ರವ ನನಗ್ರ ವೈಕಲಾಗದ ಜೀವನ.
ನನಗ ಒಯ್ಕಂದದ ಹುಸನನ ಹಾಟ್ಯಾ ದಿನ ಈ ಬದನಿಕಾಯಿ ಒಣಗಿ ಗತ್ತಿದೆ ದಾರು ಶೆಡ್ಡಿ ಬರ್ತಿಯಲ್ಲ, ಅದು ಒಯ್ಕನ ನಿನಗ? ಆ ಕೆಸಬಾಯ್ತದ ನಿಂದು ಶಟಿಲಿ ನಿಮ್ಮದು ನಿಮ್ಮ
ಹಾ ಹಾ, ಎಷ್ಟ್ ಚಂದ ಆಗ್ಯದ ಅಕ್ಕ ಒಣಗಿ. ನಾಳೆನು ಇದೇ ಮಾಡಾಕ.
ನಡೆ ಆ ಕಡೆ. ಹಲೋ, ಹ್ಞೂ ಆರಾಮವ್ವ, ನೀ ಆರಾಮ? ಹ್ಞೂ ಖರೇವ. ನಾನು ನೋಡು ಮೊದಲು ರೊಕ್ಕ ಬಂದ್ವಲ್ಲ, ಒಗ್ಗರಣೆ ಒಗ್ಯೋ ಮಿಷನ, ಭಾಂಡೆ ತಿಕ್ಕೋ ಮಷನ, ಮತ್ತು ಬಟ್ಟೆ ಒಗ್ಯೋ ಮಿಷನ, ಕಸ ಪರ್ಶಿ ಮಾಡೋ ಮಿಷನ, ಎಲ್ಲ ಮಿಷನ್ಗಳು ತೊಗೋತೀನಿ ನೋಡವ್ವ ನಾ ರೀ. ಹ್ಞೂ ಮತ್ತೇನತ್ಯಾ ನಿನ್ನ ಜಲಮರಿ ಜಲಮ ಇದು ಸಾಕಾಗ್ಯದ. ವಾತ್ ಹೊಂಟ್ರು ವಾತ್ ಮುಣಗು ಬರೇ ಮಾಡೋದೇ ಮಾಡೋದು ಮಾಡೋದೇ ಮಾಡೋದು ವೈಕಂದ್ ಹೋಗ್ಯದ ನಿನ್ನ ಜಲಮ. ನೋಡಾಕತ್ತಿಲ್ಲ ನೀ, ಇದಕ್ಕೆ ಮನಿಯಲ್ಲಿ ಇದಕ್ಕೆ ಫ್ಯಾಕ್ಟ್ರಿನೇ ಮಾಡಿಬಿಡ್ತೀನಿ ನಾ. ನನ್ನ ಹೆಸ್ರು ಕೆಡಸ್ನಿ ಕರೆನೇವ ಆ ಕಡೆ.
ರೀ, ಡಬ್ಬಿಗ್ ರೊಟ್ಟಿ ಎಷ್ಟ್ ಕಟ್ಲಿ?
ಒಂದು ಮೂರು ಕಟ್ಟು. ನೀವು ಒಂದು ಸ್ವಲ್ಪ ಇಂಗ್ಲೀಷ್ನಾಗ ಮಾತಾಡ್ತ ಬಾ. ನಿನಗ ಒಂದು ಸ್ವಲ್ಪ ಇಂಗ್ಲೀಷ ಇಂಪ್ರೂವ್ ಮಾಡ್ಬೇಕಾಗ್ಯದ.
ರೀ, ಡಬ್ಬಿಗೆ ರೊಟ್ಟಿ ಎಷ್ಟ್ ಕಟ್ಲಿ?